ಹಲೋ ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡ ಇವತ್ತು ಈ ಸೀಸನ್ನ ಕೊನೆಯ ಪಂದ್ಯವನ್ನು ಆಡ್ತಾ ಇದ್ದಾರೆ. ಯು ಪಿ ಯೋಧಾಸ್ ವಿರುದ್ಧ ಇವತ್ತು ಬೆಂಗಳೂರು ಬುಲ್ಸ್ ತಂಡ ಕೊನೆಯ ಪಂದ್ಯವನ್ನು ಆಡ್ತಾ ಇದ್ದಾರೆ. Throughout the season worst ಆಗಿದೆ ಅಂತಲೇ ಹೇಳ್ಬೋದು. ಕೊನೆಯ ಸ್ಥಾನದಲ್ಲೇ ಎಂಡ್ ಮಾಡ್ತೀವಿ ಈ ಸೀಸನನ್ನು. ಸೊ ಕೊನೆಯ ಮ್ಯಾಚ್ನಲ್ಲಾದರೂ ಹೈ ನೋಟ್ನೊಂದಿಗೆ ಮುಗಿಸಲಿ ಈ ಸೀಸನ್ ಅಂತ ನಾವು ಆಶಿಸೋಣ. ಮ್ಯಾಚ್ನ ಕುರಿತಾಗಿ ಸಣ್ಣ ಪ್ರಿವ್ಯೂವನ್ನು ಮಾಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಸಬ್ಸ್ಕ್ರೈಬ್. ಬನ್ನಿ, ವಿಡಿಯೋನ ಪಟಪಟನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಂಗಳೂರು ಬುಲ್ಸ್ ಕೊನೆಯ ಪಂದ್ಯ ಆಡ್ತಾ ಇದೆ ಈ ಸೀಸನ್ದು. ಯು ಪಿ ಯೋಧಾಸ್ ವಿರುದ್ಧ ಕೊನೆಯ ಪಂದ್ಯವನ್ನು ಆಡಲಿದ್ದಾರೆ. ಸೊ ವರ್ಸ್ಟ್ ಸೀಸನ್ ಆಗಿದೆ ಈ ಸಿ ಈ ಈ ಸೀಸನ್ ಫುಲ್ಲು. ಸೊ ಕೊನೆಯ ಸ್ಥಾನದಲ್ಲೇ ಎಂಡ್ ಮಾಡ್ತಾರೆ ಇವತ್ತು ಗೆದ್ರೂ ಸಹ. ಸೊ ಹೆಡ್ ಟು ಹೆಡ್ಡನ್ನು ನೋಡ್ಕೊಂಡು ಬರೋದಾದರೆ ಬೆಂಗಳೂರು ಮತ್ತು ಯು ಪಿ ಹದಿನಾರು ಪಂದ್ಯಗಳನ್ನು ಮುಖಾಮುಖಿಯಾಗಿದ್ದರೆ ಅದರಲ್ಲಿ ಒಂಬತ್ತು ಪಂದ್ಯ ಬೆಂಗಳೂರು ಬುಲ್ಸ್ ವಿನ್ ಆಗಿದ್ದಾರೆ. ಹಾಗೆಯೇ ಏಳು ಪಂದ್ಯದಲ್ಲಿ ಯು ಪಿ ಯೋಧಾಸ್ ವಿನ್ ಆಗಿದ್ದಾರೆ. ಸೊ ಈ ಸೀಸನ್ನಲ್ಲಿ ಫುಲ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ನಿಂದ. ಸೊ ಅಂದ್ಕೊಂಡ ಹಾಗೆ ಬಂದಿಲ್ಲ ಈ ಸೀಸನ್ನು. ಸೊ ಇವತ್ತಾದರೂ ಹೈ ಆ್ಯಂಡ್ ಹೈ ನೋಟ್ನೊಂದಿಗೆ ಈ ಸೀಸನನ್ನು ಮುಗಿಸಲಿ ಅಂತ ನಾವು ಆಶಿಸೋಣ. ಸೊ ಪ್ಲೇ ಆಫ್ಸ್ನತ್ತ ಬರೋದಾದರೆ ಐದು ಟೀಮ್ ಈಗಾಗಲೇ ಕ್ವಾಲಿಫೈ ಆಗಿ ಆಗಿದೆ. ಹರಿಯಾಣ ಸ್ಟೀಲರ್ಸ್, ದಬಾಂಗ್ ದಿಲ್ಲಿ, ಪಟ್ನಾ ಪೈರೇಟ್ಸ್, ಯು ಪಿ ಯೋಧಾಸ್ ಹಾಗೆಯೇ ಜೈಪುರ್ ಪಿಂಕ್ ಪ್ಯಾಂಥರ್ಸ್. ದಬಾಂಗ್ ದಿಲ್ಲಿ ಮತ್ತು ಹರಿಯಾಣ ಸ್ಟೀಲರ್ಸ್ಗಳು ಸೆಮಿಫೈನಲ್ಗೆ ಕ್ವಾಲಿಫೈ ಆಗಿದ್ದಾರೆ ಅಂತಲೇ ಹೇಳ್ಬೋದು ಟಾಪ್ ಟು ಇರೋದ್ರಿಂದ. ಇನ್ನು ಒಂದು ಪ್ಲೇಸ್ ಇದೆ, ತೆಲುಗು ಅಥವಾ ಯು ಮುಂಬಾ ಹೋಗ್ತಾರೆ. ಮೋಸ್ಟ್ ಪ್ರಾಬಬ್ಲಿ you ಮುಂಬಾಗೆ ಹೈ ಚಾನ್ಸ್ ಇದೆ ತೆಲುಗುಕ್ಕಿಂತ. ಸೊ you Mumba ಏನಾದರೂ ಏಳು ಅಂಕಕ್ಕಿಂತ ಕಡಿಮೆ ವಿನ್ ಆದರೂ ಒಂದು ಚಾನ್ಸ್ ಬರುತ್ತೆ ಅಂತ ಅನಿಸುತ್ತೆ ತೆಲುಗುಗೆ. ವರ್ಸ್ಟಾಗಿ ಸೋಲಬೇಕು ಅಂತ ಅನಿಸುತ್ತೆ ಅವರು, ಇಲ್ಲಾಂದರೆ ಯು ಮುಂಬಾನೇ ಹೋಗ್ತಾರೆ ಪ್ರೊಬ್ಯಾಬ್ಲಿ. ಇನ್ನು ಬೆಂಗಳೂರು ಬುಲ್ಸ್ ಕಡೆ ಬರೋದಾದರೆ ಇಪ್ಪತ್ತೊಂದರಲ್ಲಿ ಕೇವಲ ಎರಡು ಮ್ಯಾಚನ್ನು ವಿನ್ ಆಗಿ ಹತ್ತೊಂಬತ್ತು ಪಾಯಿಂಟ್ಸ್ನೊಂದಿಗೆ ಕೊನೆಯ ಸ್ಥಾನದಲ್ಲಿದ್ದೇವೆ. ಸೊ ಇವತ್ತು ಒಂದು ಪಂದ್ಯ ಆದರೂ ಗೆದ್ದು ಮೂರು ವಿನ್ ಆದರೂ ಆಗೋಣ ಈ ಸೀಸನಲ್ಲಿ ಅಂತ ಆಶಿಸುತ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್.